ಗೊತ್ತು ನೀವೆಲ್ಲರೂ ಅದಕ್ಕೋಸ್ಕರನೇ ಬಂದಿದ್ದೀರಾ ಅಂತ. ಹಾಯ್ ಗಾಯ್ಸ್, ನಮಸ್ತೆ, welcome back to my YouTube channel. So ಇದು ನನ್ನ ಯೂಟ್ಯೂಬ್ ಇಂದ ಬಂದಿರೋ ಫಸ್ಟ್ ಪೇಮೆಂಟ್ ಆಯಿತಾ. ಎಷ್ಟು ಬಂದಿದೆ, ಹೇಗಿತ್ತು ನನ್ನ ಯೂಟ್ಯೂಬ್ ಜರ್ನಿ, ಅದೆಲ್ಲದನ್ನು ಫುಲ್ ಈ ವಿಡಿಯೋದಲ್ಲ ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡೋಣ ಬನ್ನಿ. ಸೊ ಸ್ಟಾ ಆ್ಯಕ್ಚುಲಿ ನನಗೆ ಎಷ್ಟು ಬಂದಿದೆ ಅದನ್ನು ನಾನು ಫೈನಲ್ ಹೇಳ್ತೀನಿ. ಇದು ಏನು ಇಟ್ಕೊಂಡಿದ್ದೀನಿ, ಇದು ಜಸ್ಟ್ ಸೆಟಪ್ ಅಷ್ಟೇ. ಯೂಟ್ಯೂಬಲ್ಲಿ ವಿಡಿಯೋ ಮಾಡೋದಕ್ಕೆ ಚೆನ್ನಾಗಿ ಕಾಣಿಸ್ಬೇಕಲ್ಲ, ಸೊ ಹಾಗಾಗಿ ಜಸ್ಟ್ ಒಂದು ಸೆಟಪ್ ಅಷ್ಟೇ. ಚೆನ್ನಾಗಿ ಕಾಣಿಸುತ್ತೆ ವಿಡಿಯೋ ಮಾಡೋದಕ್ಕೆ ಅಂದ್ಬಿಟ್ಟು ಇದಿಷ್ಟು ದುಡ್ಡನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಬಟ್ ಇಲ್ಲಿ ಎಷ್ಟು ದುಡ್ಡಿದೆಯೋ ನಾನು ಲೆಕ್ಕ ಹಾಕಿಲ್ಲ. ಎಷ್ಟು ದುಡ್ಡು ಬಂತು ಅದಷ್ಟು ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಆ್ಯಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು ಏಪ್ರಿಲ್ ತಿಂಗಳಲ್ಲಿ, ಏಪ್ರಿಲ್ ಮೂವತ್ತನೇ ತಾರೀಕು ಸ್ಟಾರ್ಟ್ ಮಾಡಿದೆ. ಸೊ ಫಸ್ಟ್ ಸ್ಟೆಪ್ ಎಲ್ಲರಿಗೂ ಗೊತ್ತು, ಯೂಟ್ಯೂಬರ್ಸ್ ಆಲ್ಮೋಸ್ಟ್ ಈ ವಿಡಿಯೋಸ್ನ ಯೂಟ್ಯೂಬರ್ಸ್ ಕೂಡ ನೋಡ್ತಾ ಇರ್ತೀರ. ಯಾರಿಗೆಲ್ಲ ಫಸ್ಟ್ ಪೇಮೆಂಟ್ ಬಂದಿರಲ್ಲ, ಇನ್ನೇನು ಬರೋ ಹಂತದಲ್ಲಿ ಇರುತ್ತೆ ಪೇಮೆಂಟು ಅನ್ನೋರೆಲ್ಲ ಈ ವಿಡಿಯೋಸ್ನ ನೋಡ್ತಿರ್ತೀರ. ನೋಡಿ, ಖಂಡಿತ ನಿಮ್ಗೆ ಇದರಿಂದ ಯೂಸ್ ಆಗೇ ಆಗುತ್ತೆ. ಸೊ ಸ್ಟಾರ್ಟ್ ಮಾಡಿದೆ. ನನಗೆ ಚಾನಲ್ ಮಾನಿಟೈಸೇಷನ್ ಆಗಿದ್ದು ನಂಗೆ ಆ್ಯಕ್ಚುಲಿ ತುಂಬ ಬೇಗ ಆಯಿತು, ಆಯಿತಾ. ಸಿಕ್ಸ್ ಮಂತ್ಸ್ ಬೇರೆಯವ್ರಿಗೆ ಅಂದರೆ ಬೇರೆಯವ್ರಿಗೆ ಇನ್ನೂ ಟೈಮ್ ತೊಗೊಂಡಿರುತ್ತೆ, ಇನ್ನು ಕೆಲವು ತುಂಬ ಬೇಗ ಆಗಿರುತ್ತೆ. ಸೊ ನನಗೆ ವಾಚಿಂಗ್ ಅವರ್ಸ್ ಬೇಗ ಕಂಪ್ಲೀಟ್ ಆಯಿತು. ಎಲ್ಲರಿಗೂ ಗೊತ್ತಿರೋ ಹಾಗೆ ನಾಲ್ಕು ಸಾವಿರ ಗಂಟೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಬೇಕು, ಜೊತೆಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಬೇಕು. ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋದು ಸ್ವಲ್ಪ ಡಿಲೇ ಆಯಿತು, ಬಟ್ ವಾಚಿಂಗ್ ಅವರ್ಸ್ ನನಗೆ ತುಂಬ ಬೇಗ ಆಯಿತು. ಅದರಲ್ಲೂ ನನಗೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗಿದ್ದು ನನ್ನ ಒಂದು ಪ್ರೆಗ್ನೆನ್ಸಿ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೆ ನಾನು, ಪಾರ್ಟ್ ಒನ್ ಪಾರ್ಟ್ ಟು ಅಂತ ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ನನಗೆ ತುಂಬ ಚೆನ್ನಾಗಿ ರನ್ ಆಯಿತು. ಅದರಿಂದ ನನಗೆ ವಾಚಿಂಗ್ ಅವರ್ಸ್ ಸಖತ್ತಾಗಿ ಆಯಿತು, ಬೇಗನೆ ಕಂಪ್ಲೀಟ್ ಆಗೋಯಿತು. ಬಟ್ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಅದಕ್ಕಿಂತ ಒನ್ ಮಂತ್ ಸೊ ಇಷ್ಟೇ ಡಿಲೇ ಡಿಲೇ ಆಯಿತು. ಕರೆಕ್ಟಾಗಿ ನನಗೆ ಆರು ತಿಂಗಳಿಗೆ ಎರಡು ಕಂಪ್ಲೀಟ್ ಆಯಿತು, ಎರಡು ಟಾರ್ಗೆಟ್ ರೀಚ್ ಮಾಡಿದೆ, ಮಾನಿಟೈಸೇಷನಿಗೆ ಅಪ್ಲೈ ಮಾಡಿದೆ, ಎಲ್ಲ ಸುಸೂತ್ರವಾಗಿ ಚೆನ್ನಾಗಿ ಆಯಿತು, ಮಾನಿಟೈಸೇಷನ್ ಕೂಡ ಆಯಿತು. ಅದಾದಮೇಲೆ ಏನು ಮಾಡಬೇಕಂದ್ರೆ ನಾವು ಹತ್ತು ಡಾಲರ್ಸ್ನ ಕಂಪ್ಲೀಟ್ ಆದಮೇಲೆ, ಸೊ ಯಾವಾಗ ಗೊತ್ತಿರುತ್ತೆ ನಿಮಗೆ, ಮಾನಿಟೈಸೇಷನ್ ಆದಮೇಲೆ ಮಾತ್ರನೇ ನಿಮಗೆ ಅಮೌಂಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ವೀಡಿಯೋಸಿಗೆ. ಸೊ ಯಾವಾಗ ನಮಗೆ ಹತ್ತು ಡಾಲರ್ ಕಂಪ್ಲೀಟ್ ಆಗುತ್ತೋ ಆವಾಗ ನಾವು ಗೂಗಲ್ ಪಿನ್ನಿಗೆ ಅಪ್ಲೈ ಮಾಡಬೇಕು. ಸೊ ಗೂಗಲ್ ಪಿನ್ನಿಗೆ ಅಪ್ಲೈ ಕೂಡ ಮಾಡಿದೆ, ಗೂಗಲ್ ಪಿನ್ ಪಿನ್ ಕೂಡ ಬಂತು. ಎಷ್ಟೋ ಜನಕ್ಕೆ ಗೂಗಲ್ ಪಿನ್ ಬರೋದು ಮತ್ತು ಯೂಟ್ಯೂಬ್ ಪೇಮೆಂಟ್ ಅದು ಎರಡೂ ಒಟ್ಟಿಗೆ ಆಗಿರುತ್ತೆ. ಯಾಕಂದರೆ ಅವ್ರಿಗೆ ಅವ್ರ ಚಾನಲ್ ಅಷ್ಟು ಚೆನ್ನಾಗಿ ವ್ಯೂಸ್ ಬರ್ತಾ ಇರುತ್ತೆ. ಬಟ್ ನನ್ನ ಚಾನಲಲ್ಲಿ ನನಗೇನು ಹೇಳ್ಕೊಳ್ಳೋದಕ್ಕೆ ಏನು ಸಂಕೋಚ ಅಂತ ಅನಿಸಲ್ಲ, ವ್ಯೂಸ್ ಸಿಕ್ಕಾಪಟ್ಟೆ ಕಮ್ಮಿ, ಇನ್ನೂರು ಮುನ್ನೂರು, ಕೆಲವೊಂದು ವೀಡಿಯೋಸ್ ಮಾತ್ರ ಒನ್ ಕೆ ಟೂ ಕೆ ಈ ಥರ ಹೋಗಿರುತ್ತೆ. ಸೊ ನನಗೆ ಆ್ಯಕ್ಚುಲಿ ಕಂಪೇರ್ ಮಾಡಿದ್ರೆ ನನಗೆ ಆ್ಯಕ್ಚುಲಿ ವ್ಯೂಸ್ ಎಲ್ಲ ಕಮ್ಮಿನೇ. ಸೊ ಹಂಗಂದ್ಬಿಟ್ಟು ನಾನು ಯಾವತ್ತೂ ನನ್ನ ಮನಸ್ಸಲ್ಲೂ ಕೂಡ ಥೂ ಏನು ವೀಡಿಯೋಸ್ಗೆ ವ್ಯೂಸೇ ಬರಲ್ವಲ್ಲ, ಬಿಟ್ಬಿಡೋಣ ಸಾಕು, ಯಾರು ನೋಡಲ್ಲ ಏನಿಲ್ಲ, ಏನಕ್ಕೆ ಮಾಡಬೇಕು ಅಂತ ನನಗೆ ಯಾವತ್ತೂ ಅನಿಸಿಲ್ಲ. ಮುಂದೆ ನಾನು ನೋಡದೆ ಹೋದ್ರೂ ನಾನು ವೀಡಿಯೋಸ್ ಮಾಡ್ತಿರ್ತೀನಿ, ನನಗೆ ಯಾವತ್ತೂ ಅನಿಸಿಲ್ಲ, ಮುಂದೆ ಕೂಡ ನನಗೆ ಅನಿಸಲ್ಲ, ಆಯಿತಾ.
ಸೊ ನಾನು ಯಾವುದೇ ಹೋಪ್ನ ಕಳ್ಕೊಳ್ದೆ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾನೇ ಇದ್ದೆ. ಸಾಕು, ಅಷ್ಟೇ ಬರಲಿ, ಇನ್ನೂರು ಮುನ್ನೂರೇ ಬರಲಿ. ಪಾಪ ಎಷ್ಟೋ ಜನ ಯೂಟ್ಯೂಬರ್ಸ್ಗೆ ಅರವತ್ತು ಎಪ್ಪತ್ತು ವ್ಯೂಸ್ ಅಷ್ಟೇ ಬರುತ್ತೆ. ಸೊ ಆ ಥರ ಬರುತ್ತೆ ಅಂತ ನಾವು ಹೋಪ್ ಕಳ್ಕೊಂಬಿಟ್ರೆ ಮುಂದೊಂದು ದಿನ ನಾವು ಒಂದು ಸಕ್ಸಸ್ಫುಲ್ ಲೈಫ್ನ ನಾವು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾನು ಹೋಪ್ ಕಳ್ಕೊಳ್ಳಿಲ್ಲ. ಗೂಗಲ್ ಪಿನ್ ಕೂಡ ನನಗೆ ಬಂತು. ಸೊ ಇದೆಲ್ಲ ಆದಮೇಲೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಮಾಡ್ಬೇಕು ನಾವು. ಹಂಡ್ರೆಡ್ ಡಾಲರ್ಸ್ ಯಾವಾಗ ನಮ್ಮ ಅಕೌಂಟಲ್ಲಿ ಕಂಪ್ಲೀಟ್ ಆಗುತ್ತೋ ಆವಾಗಷ್ಟೇ ನಾವು ವಿತ್ಡ್ರಾ ಕೊಡೋ ಕೊಡೋದಕ್ಕಾಗೋದು. ಅಂದರೆ ನಾವು ಅಕೌಂಟಿಗೆ ಅಮೌಂಟ್ ಟ್ರಾನ್ಸ್ಫರ್ ಆಗಬೇಕು ಅಂದರೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಗಿರಬೇಕು. Ninety nine point one nine dollars ಇದ್ದರೂ ಕೂಡ ನಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಲ್ಲ. ಸೊ ಹಂಡ್ರೆಡ್ ಡಾಲರ್ಸ್ ಮೇಲೆ ಇರಬೇಕು ಯಾವಾಗಲೂ ನಮಗೆ ಅಮೌಂಟ್ ಬರೋದು ಪ್ರತಿ ತಿಂಗಳು. ಇವಾಗ ಫಾರ್ ಎಕ್ಸಾಂಪಲ್ ಈ ತಿಂಗಳದ್ದೇನಿದೆ, ಇದು ಅಕ್ಟೋಬರ್, ಈ ತಿಂಗಳದು ಅಮೌಂಟ್ ನಮಗೆ ನವೆಂಬರಿಗೆ ಬರುತ್ತೆ, ನವೆಂಬರ್ದು ಡಿಸೆಂಬರಿಗೆ ಬರುತ್ತೆ. ಸೊ ನಂದು ಆಯ್ತು ಹೆಚ್ಚು ಕಡಿಮೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಹೋದ ತಿಂಗ್ಳು ಹೋದ ತಿಂಗಳೇ ಆಗೋಯ್ತು. ಅಂದರೆ ಸ್ವಲ್ಪ ಲೇಟ್ ಆಯಿತು ಆಗಿದ್ದು, ಹಾಗಾಗಿ ನನಗೆ ಹೋದ ತಿಂಗಳು ಬರಲಿಲ್ಲ ಅಮೌಂಟು. ಇಲ್ಲ ಅಂತಂದರೆ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತಾರನೇ ತಾರೀಕು ಒಳಗಡೆ ಯಾವಾಗಲೂ ಯೂಟ್ಯೂಬ್ ಅವರು ಅಮೌಂಟನ್ನು ಹಾಕ್ಬಿಡ್ತಾರೆ. ಸೊ ಸ್ವಲ್ಪ ಲೇಟಾಗಿ ಕಂಪ್ಲೀಟ್ ಆಗಿದ್ದರಿಂದ ಇಪ್ಪತ್ತೆರಡಕ್ಕೋ ಇಪ್ಪತ್ತ್ಮೂರಕ್ಕೋ ಏನೋ ಕಂಪ್ಲೀಟ್ ಆಯಿತು ಅನಿಸುತ್ತೆ ನಂದು ಹಂಡ್ರೆಡ್ ಡಾಲರ್ಸು. ಹಾಗಾಗಿ ನನಗೆ ಹೋದ ತಿಂಗಳು ಬರಲಿಲ್ಲ, ಈ ತಿಂಗಳು ನನಗೆ ಅಮೌಂಟು ಕ್ರೆಡಿಟ್ ಆಯಿತು. ಸೊ ನಾನೇನು ಮಾಡ್ತಿದ್ದೆ, ಯಾರ್ಯಾರು YouTube first payment YouTube first payment ಅಂತ ವೀಡಿಯೋಸ್ನ ಮಾಡ್ತಾರೋ ಅವ್ರ ಎಲ್ಲ ವೀಡಿಯೋಸು ನನಗೆ ಎಷ್ಟು ಸಿಗುತ್ತೋ ಅಷ್ಟು ವೀಡಿಯೋಸ್ನ ನಾನು ನೋಡಿದ್ದೀನಿ. ಯಾಕಂದರೆ ನನಗೆ ಗೊತ್ತಿಲ್ಲ ಹೆಂಗೆ ಮಾರು ಹೆಂಗೆ ಬರುತ್ತೆ, ಅದಕ್ಕೂ ಏನಾದರೂ ಪ್ರೊಸೀಜರ್ ಇದೆಯಾ, ಏನಾದರೂ ಫಾರ್ಮ್ ಫಿಲ್ ಮಾಡಬೇಕಾ, ಏನಾದರೂ ಅಪ್ಲೈ ಮಾಡಬೇಕಾ, ಇಲ್ಲ ವಿತ್ಡ್ರಾ ಕೊಡಬೇಕಾ, ಏನು ಮಾಡಬೇಕೋ ನಂಗೆ ಗೊತ್ತಿಲ್ಲ. ಸೊ ಹಂಗಾಗಿ ಯಾವ ಒಂದಲ್ಲ ಒಂದು ವೀಡಿಯೋಸಲ್ಲಿ ನಮ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತ ಆಲ್ಮೋಸ್ಟ್ ನಾನು ಎಲ್ಲ ವೀಡಿಯೋಸು ಕೂಡ ಸಿಕ್ಕ ಸಿಕ್ಕದು ಫಸ್ಟ್ ಯೂಟ್ಯೂಬ್ ಪೇಮೆಂಟ್ಸ್ ವೀಡಿಯೋಸ್ ಎಲ್ಲದನ್ನು ನಾನು ನೋಡ್ತಾ ಇದ್ದೆ. ಸೊ ಹೀಗೆ ನೋಡ್ತಾ ಇರಬೇಕಾದ್ರೆ ಒಂದು ವೀಡಿಯೋದಲ್ಲಿ ನನಗೆ ಏನು ಶಾಕಿಂಗ್ ವಿಷಯ ಗೊತ್ತಾಯಿತು ಅಂತ ಅಂದರೆ, ಇವಾಗ ಏನು ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಯಿತು, ಅವ್ರು ಹೇಳಿದ ಪ್ರಕಾರ ನಾವು ಅಮೌಂಟನ್ನು ತಗೋಬೇಕು ಅಂತ ಅಂದರೆ ನಮ್ಮ ಬ್ಯಾಂಕ್, ನಾವು ಏನು ಬ್ಯಾಂಕ್ ಡೀಟೇಲ್ಸ್ನ ಕೊಟ್ಟಿರ್ತೀವಿ ಯೂಟ್ಯೂಬಿಗೆ, ಆ ಬ್ಯಾಂಕಿಗೆ ಹೋಗ್ಬಿಟ್ಟು ಕಾಂಟ್ಯಾಕ್ಟ್ ಮಾಡಬೇಕು. ಅದು ಮ್ಯಾನೇಜರ್ನೇ ಕಾಂಟ್ಯಾಕ್ಟ್ ಮಾಡಬೇಕು. ಇದು ಅಮೇರಿಕನ್ ಇದರಲ್ಲಿರುತ್ತೆ. ಸೊ ಡಾಲರ್ಸಿಂದ ನಮ್ಮ ಇಂಡಿಯನ್ ರುಪೀಸ್ಗೆ ರುಪೀಸ್ಗೆ ಕನ್ವರ್ಟ್ ಮಾಡ್ಕೋಬೇಕು ಅಂತ ಅಂದರೆ ನಾವು ಬ್ಯಾಂಕಲ್ಲಿ ಹೋಗಿ ಒಂದು ಫಾರ್ಮ್ನ ಫಿಲ್ ಮಾಡಿ ಕೊಡಬೇಕು. ಸೊ ಅದೆಲ್ಲ ಪ್ರೊಸೀಜರ್ ಇರುತ್ತೆ. ಅದೆಲ್ಲ ಮಾಡಿ ಆದಮೇಲೆ ಮಾತ್ರ ನಮಗೆ ಅಕೌಂಟಿಗೆ ದುಡ್ಡು ಬರುತ್ತೆ ಅನ್ನೋ ಒಂದು ಶಾಕಿಂಗ್ ನ್ಯೂಸ್ನ ಕೇಳಿದೆ. ನಾನು ಥೂ, ಆರಾಮಾಗಿ ದುಡ್ಡು ತೊಗೋಬೋದು, ಇನ್ನೇನು ಬರುತ್ತೆ ಅಂದರೆ ಇದು ಯಾ ಈಗ ಯಾಕಂದರೆ ಈಗ ನಾನು ಇರೋದು ಒಂದು ಕಡೆ, ನನ್ನ ಬ್ಯಾಂಕ್ ಅಕೌ ಬ್ಯಾಂಕ್ ಇರೋದು ಒಂದು ಕಡೆ, ಸೊ ಇದೇನಪ್ಪ ಮಾಡೋದು ಅಂತ ಯೋಚನೆ ಆಗ್ತಿತ್ತು. ನಾನು ಅದನ್ನು ನಂಬ್ಕೊಂಬಿಟ್ಟಿದ್ದೆ, ಹೋ ಹೀಗೆ ಇರಬೇಕು ಅಂತ. ಬಟ್ ಅವ್ರು ಯಾಕೆ ಆ ಥರ ಹೇಳಿದ್ರು, ಅವ್ರಿಗೆ ಹಂಗೆ ಆಗಿರ್ಬೋದೇನೋ, ಬಟ್ ಯಾಕೆ ಹಂಗೆ ಹೇಳಿದ್ರೋ ಏನೋ ನನಗೆ ಅರ್ಥ ಆಗಲಿಲ್ಲ. ನಾನು ಯಾವ ಫಾರ್ಮು ಫಿಲ್ ಮಾಡಲಿಲ್ಲ, ಯಾವ ಬ್ಯಾಂಕಿಗೂ ಹೋಗಲಿಲ್ಲ, ಏನೂ ಇಲ್ಲ.
ಇಪ್ಪತ್ತ ಎರಡನೇ ತಾರೀಕು ಏನೋ ನನಗೆ ಮೆಸೇಜ್ ಬಂತು, ಅಮೌಂಟ್ ಕ್ರೆಡಿಟ್ ಆಗಿರೋದು ಒಂದು ಮೆಸೇಜ್ ಬಂತು. ನನಗೆ ಗೊತ್ತಿಲ್ಲ ಇದು ಯೂಟ್ಯೂಬ್ದೇ ಅಮೌಂಟ್ ಬಂದಿದೆ ಅಂತ. ಮೋಬಿ ಶುಕ್ ಗುರುವಾರ ನನಗೆ ಅಮೌಂಟ್ ಬಂದಿದ್ದು, ಇದು ಸೋಮವಾರ ಮಾಡ್ತಾ ಇರೋದು. ಗುರುವಾರ ಅಂತ ಅಂದರೆ ಟ್ವೆಂಟಿ ಟ್ವೆಂಟಿ ಫಸ್ಟ್ ಟ್ವೆಂಟಿ ಫಸ್ಟೇನೆ ನನಗೆ ಕ್ರೆಡಿಟ್ ಆಯಿತು ಅಮೌಂಟು. ಬಟ್ ಅದು ಯೂಟ್ಯೂಬ್ ಅಮೌಂಟ್ ಅಂತ ನನಗೆ ಗೊತ್ತಿಲ್ಲ. ನಾನು ಇದೆಲ್ಲ ಚೆಕ್ ಮಾಡಿದೆ, ಹೆಂಗೆ ಬಂತು ದುಡ್ಡು, ಯಾರು ಹಾಕಿರೋದು ಅಂತ ನೋಡಿದಾಗ ನಂದು ಬ್ರ್ಯಾಂಚ್ ಹೆಸರು ತೋರಿಸ್ತು, ಬ್ಯಾಂಕ್ ಬ್ರ್ಯಾಂಚ್ ಹೆಸ್ರನ್ನ. ನನಗೆ ಯಾರು ಬ್ಯಾಂಕ್ ಹೋಗಿ ನನಗೆ ಯಾರು ಹಾಕ್ತಾರೆ ಅಂತ ಅಂದ್ಬಿಟ್ಟು ಆಮೇಲೆ ನಾನು ತಡಿ ನೋಡೋಣ ಅಂದ್ಬಿಟ್ಟು ಇಮೇಲ್ ಚೆಕ್ ಮಾಡಿದೆ. ಸೊ ಇಮೇಲ್ ಚೆಕ್ ಮಾಡಿದಾಗ ಗೊತ್ತಾಯಿತು ಯೂಟ್ಯೂಬ್ದು ಪೇಮೆಂಟ್ ಇದು ಅಂತ. ಸಖತ್ ಖುಷಿ ಆಗ್ಬಿಡ್ತು ಮಾತ್ರ. ಸೊ ನಿಜವಾಗ್ಲೂ ಒಂದು ವರ್ಷ ಆಯಿತಾ, ಸತತವಾಗಿ ಒಂದು ವರ್ಷ ಆದಮೇಲೆ ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬಂದಿದ್ದು. ಬಟ್ ಎಲ್ಲರಿಗೂ ಒಂದು ವರ್ಷ ಟೈಮ್ ತಗೊಳ್ಳಲ್ಲ. ನಿಮ್ಗೆ ಯಾರ್ದು ವ್ಯೂಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅವ್ರಿಗೆ ಒಂದು ವರ್ಷ ಟೈಮ್ ತಗೊಳ್ಳಲ್ಲ, ಇನ್ನೂ ಬೇಗನೆ ಅಮೌಂಟ್ ಬರುತ್ತೆ. ನಂದು ವ್ಯೂಸ್ ಎಲ್ಲ ಅಷ್ಟು ಚೆನ್ನಾಗಿರ್ಲಿಲ್ವಲ್ಲ, ಸೊ ಹಾಗಾಗಿ ನನಗೆ ಒನ್ ಇಯರ್ ಟೈಮ್ ತೊಗೊಂತು. ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಆದ ಒಂದೂವರೆ ವರ್ಷಕ್ಕೆ ನನಗೆ ಯೂಟ್ಯೂಬಿಂದ ಅಮೌಂಟ್ ಬಂತು. ಸೊ ಖುಷಿ ಆಯಿತು. ಗೊತ್ತಿರುತ್ತೆ ಫಸ್ಟ್ ಯೂಟ್ಯೂಬ್ ಪೇಮೆಂಟ್ ಬಂದಾಗ ಎಷ್ಟು ಖುಷಿಯಾಗುತ್ತೆ ಅಂತ ತಗ ತಗೊಂಡಿರೋರ್ಗೇ ಗೊತ್ತಾಗುತ್ತೆ. ಸೊ ನನಗೂ ತುಂಬ ಖುಷಿ ಆಯಿತು. ಬಟ್ ಈಗ ನನಗೆ ಒಂದು ಏನು ಅನ್ನಿಸ್ತಿದೆ ಅಂದರೆ ಆ ಅಮೌಂಟನ್ನು ಏನು ಮಾಡಲಿ ಅಂತ. ಸೊ ನನಗೊಂದು ಆಸೆ ಏನಂದರೆ ಆ ಅಮೌಂಟಲ್ಲಿ ಏನಾದರೂ ನೆನಪಲ್ಲಿ ಉಳಿಯೋ ಅಂಥದ್ದು ಏನಾದರೂ ಮಾಡಬೇಕು, ಅದು ಅಂಥ ವಸ್ತು ಏನಾದರೂ ತಗೋಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಬಟ್ ಏನು ತಗೋಬೇಕು ಅದು ನನಗೆ ಯಾವಾಗಲೂ ನಂಗೆ ನೆನಪಲ್ಲಿ ಉಳಿಬೇಕು, ಇದು ಯೂಟ್ಯೂಬ್ ಪೇಮೆಂಟಿಂದ ನಾನು ಇದು ಈ ವಸ್ತುನ ತಗೊಂಡೆ ಅಂತ. ನಂಗೆ ಸಜೆಷನ್ ಕೊಡೋದಾದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಏನು ತಗೋಬೇಕು. ನನಗೊಂದು <coughs> ಸಾರಿ ಒಂದು ಗೋಲ್ಡ್ ಕಾಯಿನ್ ತೊಗೋಬೇಕು ಅಂತ ಯೋಚನೆ ಮಾಡಿದೆ. ಸೊ ನಂಗೆ ಸಜೆಸ್ಟ್ ಮಾಡಿ ಆಯಿತಾ, ಯಾ ಏನು ತಗೋಬಹುದು ಆ ಅಮೌಂಟಲ್ಲಿ ಅಂತ. ನಂಗೆ ಗೊತ್ತು ಯಾರೂ ಮಾಡಲ್ಲ, <laughs> ಇರಲಿ ಆದರೂ ಕೇಳಿದೆ. ಈಗ ಯಾರೂ ಕಮೆಂಟ್ ಮಾಡಲ್ಲ ನನ್ನ ವೀಡಿಯೋಸಿಗೆ, ಕಮೆಂಟ್ಸೇ ಬರಲ್ಲ, ಅಪರೂಪ ಕಮೆಂಟ್ಸ್ ಬರೋದು. ಹಾಗಾಗಿ ಕೇಳ್ತಾ ಇದ್ದೀನಿ. ಸೊ ನಿಮಗೇನಾದರೂ ಒಂದು ಐಡಿಯಾ ಇದ್ದರೆ ನನಗೆ ಸಜೆಸ್ಟ್ ಮಾಡಿ, ಅದರಲ್ಲಿ ಯಾವುದು ಬೆಸ್ಟ್ ಅಂತ ಅನಿಸುತ್ತೋ ನಾನು ಅದನ್ನೇ ಖಂಡಿತ ಮಾಡ್ತೀನಿ, ನಾನು ಮೆನ್ಷನ್ ಕೂಡ ಮಾಡ್ತೀನಿ, ಓಕೆನಾ? ಸೊ ಈಗ ಅಮೌಂಟು ಎಷ್ಟು ಬಂದಿದೆ ಅಂತ ಸೊ ಎಲ್ಲರೂ ಹೇಳ್ತಾರೆ ಡೈರೆಕ್ಟಾಗಿ ಎಷ್ಟು ಅಮೌಂಟ್ ಬಂತು ಅಂತ ಹೇಳೋ ಹಂಗಿಲ್ಲ ಯೂಟ್ಯೂಬಲ್ಲಿ, ಅದು ಯೂಟ್ಯೂಬ್ ಕ್ರೈಟೀರಿಯಾ, ಯೂಟ್ಯೂಬ್ ಚಾನಲಿಗೆ ಪ್ರಾಬ್ಲಮ್ ಆಗುತ್ತೆ. ಏನು ನನ್ಗೆ ಕರೆಕ್ಟಾಗಿ ರೀಸನ್ ನನಗೆ ಗೊತ್ತಿಲ್ಲ ಯಾಕೆ ಡೈರೆಕ್ಟಾಗಿ ನಮಗೆ ಇಷ್ಟು ಅಮೌಂಟ್ ಬಂತು ಅಂತ ಯಾಕೆ ನಾವು ಡೈರೆಕ್ಟಾಗಿ ಹೇಳ್ಕೊಳಂಗಿಲ್ಲ ಅಂತ ನನಗೆ ರೀಸನ್ ಇದುವರೆಗೂ ನನಗೆ ಗೊತ್ತಿಲ್ಲ. ಬಟ್ ನಾನು ಡೈರೆಕ್ಟಾಗಿ ಹೇಳಬೇಕು ಅಂತಲೇ ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ನಾನು ಒಬ್ಬರನ್ನ ಕಾಂಟ್ಯಾಕ್ಟ್ ಮಾಡಿದ್ದೆ ನಂದು ಚಾನಲ್ ವಿಷಯವಾಗಿ, ಅರುಣ್ ಅಂತ. ಆಲ್ಮೋಸ್ಟು ಯೂಟ್ಯೂಬರ್ಸಿಗೆ ಗೊತ್ತಿರುತ್ತೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿರ್ತೀರ ನೀವು ಕೂಡ. ಮಾನಿಟೈಸೇಷನ್ ವಿಷಯವಾಗಿ. ಸೊ ಅವ್ರನ್ನ ನಾನು ಡೌಟ್ ಕೇಳಿದಾಗ, ನಿಜಾನ ಇದು, ಎಲ್ಲರೂ ಹೇಳ್ತಾರೆ ಡೈರೆಕ್ಟಾಗಿ ಹೇಳೋಂಗಿಲ್ಲ, ಇಂಡೈರೆಕ್ಟಾಗಿ ಹೇಳಬೇಕು ಯೂಟ್ಯೂಬಿಂದ ಪೇಮೆಂಟ್ ಎಷ್ಟು ಬಂತು ಅಂತ. ಸೊ ಅವ್ರು ಹೇಳಿದ್ದೇನೆಂದರೆ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ, ಸುಮ್ಮನೆ ಎಲ್ಲ ಬಿಲ್ಡಪ್ ಕಟ್ಕೊತಾರೆ ಅಷ್ಟೇ ಅಂತ. ಬಟ್ ನಾನು ಬಿಲ್ಡಪ್ ಅನ್ನೋ ಪದ ಯೂಸ್ ಮಾಡಲ್ಲ. ಸೊ ಅವ್ರಿಗೆ ಭಯ ಇರುತ್ತೆ, ಯಾರೋ ಒಬ್ರು ಹಂಗೆ ಹೇಳ್ಬಿಟ್ಟಿರ್ತಾರೆ, ಅದನ್ನು ಕೇಳಿಸ್ಕೊಂಡಿರ್ತೀರ. ಸೊ ಸುಮ್ಮನೆ ಯಾಕೆ ರಿಸ್ಕ್ ತಗೊಳ್ಳೋದು, ಯೂಟ್ಯೂಬ್ ಚಾನಲ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ಅನ್ನೋ ಭಯ ಇರುತ್ತೆ. ಅದಕ್ಕೋಸ್ಕರ ಆ ಥರ ಇಂಡೈರೆಕ್ಟಾಗಿ ಹೇಳ್ಕೊಂಡಿರ್ತೀರ ಅಷ್ಟೇ. ಬಟ್ ಅವ್ರು ಹೇಳೋ ಪ್ರಕಾರ ನಾವು ಡೈರೆಕ್ಟಾಗಿ ಹೇಳಿದ್ರು ಕೂಡ ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಸೊ ನಾನು ಅವತ್ತೇ ಡಿಸೈಡ್ ಮಾಡಿದೆ, ನನಗೇನಾದರೂ ಯೂಟ್ಯೂಬ್ ಪೇಮೆಂಟ್ ಬಂದರೆ ನಾನು ಡೈರೆಕ್ಟಾಗಿ ಹೇಳ್ಕೋಬೇಕು ಅಂತ. ಅದಲ್ಲದೆ ಜೊತೆಗೆ doctor bro doctor yes doctor bro ಅಂತ ಒಬ್ಬರು ಯೂಟ್ಯೂಬ್ ಚಾನಲ್ ಮಾಡ್ತಾರೆ ನೋಡಿ, ಅವರು ಕೂಡ ಅವ್ರ ವಿಡಿಯೋದಲ್ಲಿ ಅವರು ಡೈರೆಕ್ಟಾಗಿ ಹೇಳ್ಕೊಂಡಿದ್ದಾರೆ ಇಷ್ಟು ಅಮೌಂಟ್ ಬಂತು ಅಂತ. ಜೊತೆಗೆ ರಮ್ಯಾ ಜಗತ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ, ಅವರು ಕೂಡ ಡೈರೆಕ್ಟಾಗಿ ಹೇಳ್ಕೊಂಡಿದ್ದಾರೆ. ಸೊ ಏನೂ ಪ್ರಾಬ್ಲಮ್ ಆಗಿಲ್ಲ. ಹಾಗಾಗಿ ನಾನು ಒಂದು ಬಂಡ ಧೈರ್ಯದ ಮೇಲೆ ಡೈರೆಕ್ಟಾಗಿ ಹೇಳ್ಬಿಡೋಣ ಅಂತ. ನನಗೆ ಆ್ಯಕ್ಚುಲಿ ಯೂಟ್ಯೂಬಿಂದ ಬಂದು payment nine thousand something rupees ಎಷ್ಟೋ ಅಷ್ಟು ನೆನಪಿಲ್ಲ, ಬಟ್ ನೈನ್ ತೌಸಂಡ್ ರುಪೀಸ್ ಅಂತೂ ನನಗೆ ಯೂಟ್ಯೂಬಿಂದ ಬಂದಿದೆ. ಸೊ ಒಂದು ಡಾಲರ್ಗೆ ಇವಾಗ ಮೇ ಬಿ ಒಂದು ನಲ್ವತ್ತಾರು ನಲ್ವತ್ತೇಳು ರೂಪಾಯಿ, ಸಾರಿ ಎಂಬತ್ತಾರು ಎಂಬತ್ತೇಳು ರೂಪಾಯಿ ಇರ್ಬೋದು. ನನಗೆ ಒನ್ ಝೀರೋ ತ್ರೀ ಡಾಲರ್ಸ್ ಆಗಿತ್ತು. ಸೊ ನನಗೆ ಅದು ಟಾರ್ಗೆಟ್ ರೀಚ್ ಆಗೋ ತನಕ. ಸೊ ನನಗೆ ಬಂದಿರೋ ಅಂಥ ಅಮೌಂಟು ಇಷ್ಟು. ಏನೋ ಒಂದು ಬಂಡ ಧೈರ್ಯ ಮಾಡಿ ಹೇಳ್ಬಿಟ್ಟಿದ್ದೀನಿ. ಸೊ ಏನೂ ಪ್ರಾಬ್ಲಮ್ ಆಗದಿದ್ರೆ ಅಷ್ಟೇ ಸಾಕು. ನಾನು ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಆದರೆ ಚಾನಲ್ಗೆ ಅದನ್ನು ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಅದು ಹೇಳ್ಕೊಬಾರ್ದಾ, ಹೇಳ್ಕೊಬಾ ಹೇಳ್ಕೊಬಹುದಾ ಗೊತ್ತಿಲ್ಲ, ಹೇಳ್ಕೊಂಬಿಟ್ಟಿದ್ದೀನಿ. ಸೊ ಏನೂ ತೊಂದರೆ ಆಗದಿರಲಿ ಅಂತ ದೇವ್ರ ಹತ್ರ ಕೇಳ್ಕೊಳ್ತಾ, ಸೊ ಯಾರ್ಯಾರು ಹೊಸ ಯೂಟ್ಯೂಬರ್ಸ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ಹೋಪ್ನ ಕಳ್ಕೊಬೇಡಿ. ಒಂದಲ್ಲ ಒಂದು ದಿವಸ ನಿಮ್ಗೆ ಅಮೌಂಟ್ ಬಂದೇ ಬರುತ್ತೆ. ರೆಗ್ಯುಲರ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾಯಿರಿ, ಅಷ್ಟೇ ನಾನು ಹೇಳ್ಬೋದು. ತುಂಬ ಜನ ಕೇಳ್ತಾ ಇರ್ತೀರಾ ವರ್ಕ್ ಫ್ರಮ್ ಹೋಮ್ದು ವರ್ಕ್ ಫ್ರಮ್ ಹೋಮ್ದು ಮಾಡಬೇಕು ಮಾಡಬೇಕು ಅಂತ, ಅದು ವಿತೌಟ್ ಇನ್ವೆಸ್ಟ್ಮೆಂಟ್ ಕೇಳ್ತೀರಾ ಎಷ್ಟೊಂದು ಜನ. ಸೊ ಯೂಟ್ಯೂಬ್ ಚಾನಲ್ನ ರನ್ ಮಾಡೋದು ಅದು ಕೂಡ ನನ್ನ ಪ್ರಕಾರ ಒಂದು ವರ್ಕ್ ಫ್ರಮ್ ಹೋಮ್ ಆಯಿತಾ. ಇದನ್ನು ಕೂಡ ನೀವು ಮಾಡ್ಬೋದು. ಏಕೆಂದರೆ ನಾವು ಯೂಟ್ಯೂಬ್ ಚಾನಲ್ಗೆ ಅಂತ ನಾವೇನಿಲ್ಲಿ ಎಕ್ಸ್ಟ್ರಾ ಏನೂ ಇನ್ವೆಸ್ಟ್ ಮಾಡ್ತಾ ಇಲ್ಲ. ಸೊ ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇಂಟರ್ನೆಟ್ ಇದ್ದೇ ಇರುತ್ತೆ ಅಲ್ವಾ. ಇವಾಗ ಎಲ್ಲ ಕಡೆ ಆಲ್ಮೋಸ್ಟ್ ಫೈವ್ ಜಿ ಇರೋದ್ರಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಸ್ವಲ್ಪ ಫಾಸ್ಟಾಗಿ ಅಪ್ಲೋಡ್ ಆಗಬೇಕು ಅಂದರೆ ಫೈವ್ ಜಿ ಇರಬೇಕು, ಇಲ್ಲ ವೈಫೈ ಇರಬೇಕು. ಆಲ್ಮೋಸ್ಟ್ ಎಲ್ಲರ ಹತ್ರನೂ ಇಂಟರ್ನೆಟ್ ಇರುತ್ತೆ. ಸೊ ಏನು ಯಾವುದೇ ರೀತಿ ಒಂದು ರೂಪಾಯಿ ಕೂಡ ನಾವು ಇನ್ವೆಸ್ಟ್ ಮಾಡ್ದೇ ಯೂಟ್ಯೂಬ್ ಚಾನಲ್ನ ನಾವು ಸ್ಟಾರ್ಟ್ ಮಾಡಬಹುದು, ದುಡ್ಡು ಕೂಡ ನಾವು ತೊಗೊಬಹುದು. ಸೊ ಹಾಗಾಗಿ ಯಾರಿಗೆಲ್ಲ ವರ್ಕ್ ಫ್ರಮ್ ಹೋಮ್ ಮಾಡಬೇಕು ಅಂತ ಆಸೆ ಇದ್ದು ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇರಲ್ಲ, ಭಯ ಇರುತ್ತೆ ಅಂಥವರು ನೀವು ಫೇಸ್ಲೆಸ್ ಕೂಡ ಮಾಡಬಹುದು ಮೇ ಬಿ, ಆಯಿತಾ. ಸೊ ನಿಮಗೆ ಫೇಸ್ನ ತೋರ್ಸೋದಕ್ಕೆ ಭಯ ಅನ್ನಿಸ್ತಾ ಇದೆ ಅಂದರೆ ಕಾರ್ಟೂನು ವೀಡಿಯೋಸ್ನ ಮಾಡ್ಬೋದು, ಮೇಡ್ ಫಾರ್ ಕಿಡ್ಸ್ ಇರುತ್ತೆ ಅದನ್ನು ಮಾಡ್ಬೋದು. ಬಟ್ ಮೇಡ್ ಫಾರ್ ಕಿಡ್ಸ್ಗೆ ಸ್ವಲ್ಪ ಅಮೌಂಟ್ ಕಮ್ಮಿ. ಬಟ್ ಈ ಬೇರೆ ಥರ ಈ ಟೆಕ್ನಾಲಜಿ ಬಗ್ಗೆ ಆಗಿರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ಈ ಥರದ್ದಕ್ಕೆಲ್ಲ ಸ್ವಲ್ಪ ಅಮೌಂಟ್ ಚೆನ್ನಾಗಿ ಬರುತ್ತೆ. ನಮ್ಮ ಡೈಲಿ ವ್ಲಾಗ್ಸ್ಗೆ ಅಷ್ಟೊಂದು ಅಮೌಂಟ್ ಬರಲ್ಲ. ಅದು ಬಿಟ್ಟು ನಿಮ್ಮ ಒಂದು ನಾಲೆಡ್ಜ್ ನಿಮಗೆ ಯಾವುದ್ರಲ್ಲಿ ತುಂಬ ನಾಲೆಡ್ಜ್ ಇದೆ, ಆ ಒಂದು ಟಾಪಿಕ್ನ ಇಟ್ಕೊಂಡು ನೀವು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಅದಕ್ಕೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಬಟ್ ನಾವು ಹೋಪ್ ಕಳ್ಕೊಬಾರ್ದು. ಸಾವಿರ ಜನ ಸಾವಿರ ಮಾತಾಡ್ಬೋದು, ಬಟ್ ನಮ್ಮ ಮೇಲೆ ನಮಗೆ ನಂಬಿಕೆ ಇದ್ದರೆ, ಒಂದು ತಾಳ್ಮೆ ಬೇಕು ಆಯಿತಾ. ನಂಬಿಕೆ ಜೊತೆಗೆ ತುಂಬ ತುಂಬ ತಾಳ್ಮೆ ಬೇಕು. ನನಗೆ ನನಗೆ ಆ ತಾಳ್ಮೆ ಇತ್ತು ಅಂತ ಅನಿಸುತ್ತೆ. ನಾನು ಎಲ್ಲೂ ಕೂಡ ಬಿಟ್ಕೊಡ್ಲಿಲ್ಲ ನನ್ನ ಚಾನಲ್ನ. ಒಂದೂವರೆ ವರ್ಷ ಆಯ್ತು ಈಗ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಮುಂದೆನೂ ನಾನು ಸ್ಟಾಪ್ ಮಾಡಲ್ಲ, ಆದಷ್ಟು ರೆಗ್ಯುಲರ್ ಆಗಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ದಯವಿಟ್ಟು ವೀಡಿಯೋಸ್ ನೋಡ್ತಾ ಇರೋರು ಯಾವ ಟಾಪಿಕ್ಗೆ ವೀಡಿಯೋಸ್ ಬೇಕು ಅಂತ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಲೇಟೆಡಾಗಿ ಮಾಡ್ತೀನಿ. ಯಾಕಂದರೆ ನನಗೆ ತುಂಬ ವ್ಯೂಸ್ ಕಮ್ಮಿ ಇದೆ. ನಾನು ಯಾವ ಟಾಪಿಕ್ ಮಾಡಬೇಕು, ಜನಕ್ಕೆ ಏನು ಇಷ್ಟ ಆಗುತ್ತೆ, ಏನು ಇಷ್ಟ ಆಗ್ತಿಲ್ಲ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ನಿಮ್ಮನ್ನು ಕೇಳ್ತಿದ್ದೀನಿ, ತುಂಬ ವೀಡಿಯೋಸಲ್ಲಿ ಕೂಡ ಕೇಳಿದ್ದೀನಿ. ಸೊ I hope ಇದೇ ಥರ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಇನ್ನೂ ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, thanks for watching.